ರೈತರಿಗೆ ಎಷ್ಟೊಂದು ತೊಂದರೆ ನೋಡಿರಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹೊಸ ಯಲ್ಲಾಪುರ ಕೋಳಿಕೆರೆಯ ಹೋಳೆತ್ತುವ ಕಾಮಗಾರಿ ಕೈಗೊಂಡಿರುವುದರಿಂದ ಧಾರವಾಡ ಸುತ್ತಮುತ್ತಲಿನ ರೈತರು ಕೆರೆಯ ಮಣ್ಣುವನ್ನ ಹೊಲಕ್ಕೆ ತೆಗೆದುಕೊಂಡು ಹೋಗಲು ಕೋಳಿಕೆರೆ ನಿವಾಸಿಗಳು ಬುಧವಾರ ರಸ್ತೆ ತಡೆ ನಡೆಸಿದರು. ಇದರಿಂದಾಗಿ ರೈತರಿಗೆ ಮತ್ತು ದ್ವಿಚಕ್ರ ವಾಹನ ಸವಾರರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ರೈತರು ಮತ್ತು ನಿವಾಸಿಗಳ ನಡುವೆ ವಾಕ್ಸಮರ ನಡೆಯಿತು. ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಬಗೆಹರಿದಾಗ ರಸ್ತೆ ಖುಲ್ಲಾ ಮಾಡಲಾಯಿತು. ಕಾಂಗ್ರೆಸ್ ಹಿರಿಯ ಮುಖಂಡ ಪ್ರಕಾಶ್ ಘಾಟ್ಗೆ, ಸಂತೋಷ್ ನೇರಲ್ಕಟ್ಟಿ, ಬಸವರಾಜ್ ಜಾಧವ್, ಆನಂದ್ ಸಿಂಗ್ನಾಥ್, 25ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ನಿಂತಲ್ಲೇ ನಿಂತಿದ್ದವು.
ಇವತ್ತು ನಿನ್ನೆ ನಾವು ಕಮಿಷನರ್ ಹೇಳಿದವ್ರು ಬಾ ಸೈಡಿಗೆ ಹಾಕೊಂಡು ಸೇಫ್ನಾಗ ತೊಗೊಂಡು ಬರ್ರಿ ಅಂತ ಯಾರ ಮತ್ತು ಹಂಗೆ ತೊಗೊಂಬರಾಕತ್ತಾರ ಈಗ ಅವ್ರು. ಆ ಟ್ರ್ಯಾಕ್ಟರ್ ಮುಂಜಾನೆ ಇವ ಕಾರ್ಪೊರೇಷನ್ದವ್ರು ಬಂದಿದ್ರು, ಈ ಟ್ರ್ಯಾಕ್ಟರ್ ಬಿಡುದಿಲ್ಲ ಅಂತ ಹೇಳಿದ್ರು ಅವರು. ಹಾಂ, ಮತ್ತೆ ಬಿಡಾಕತ್ತಾರ, ಅದಕ್ಕೆ ಬಂದ್ ಮಾಡ್ಯಾವ ನಾವು.
ನಿಮಗೂ ನಮ್ಗೂ ಜಗಳಿಲ್ಲ. ಅದು ಗೊಬ್ಬರ ಹೋಗ್ಬೇಕೋ ಬೇಡ ಅಷ್ಟೇ ನಮ್ಗೆ ಕೇಳ. ನಾವ್ ಯಾರಿಗೂ ಕೇಳಾಕತ್ತಿಲ್ಲ, ಯಾರಿಗೂ ವಾದ ಮಾಡತ್ತಿಲ್ಲ. ನಾವು MLA ಬರೋ ಮಟನು ನಾವ್ ಬೇಕಾದ್ರೆ ಇದು ನಾವು ಇವತ್ತು ಇಲ್ಲೇ ಇರ್ಲಿ, ಲಿಫ್ಟ್ ಹಾರಿಸಿದ್ರು ಹಾರ್ಸಕ್ ನಮ್ ಪವರ್ ಐತಿ. ನಾವ್ ಲಿಫ್ಟ್ ಯಾರು ಹಾರ್ಸವ್ರು, ಆದ್ರೆ MLA ಅವ್ರು ಬರ್ಬೇಕು. ನಾವು 3 ದಿವ್ಸ ಕಾರ್ಪೊರೇಟರ್ ಅವ್ರಿಗೆ ಮರ್ಯಾದೆ ಕೊಟ್ಟೇವಿ, 3 ದಿವ್ಸ ಮರ್ಯಾದೆ ಕೊಟ್ಟೇವಿ. ಈಗ ಮತ್ತೆ ಇವ್ರು ಇಲ್ಲಿ ಒಗ್ಗಟ್ಟಾದ್ರೆ ಅವ್ರು ಆ ಓಣಿಯವ್ರು ಆ ಒಗ್ಗಟ್ಟಾದ್ರ, ಆ ಓಣಿಯವ್ರು ಆ ಒಗ್ಗಟ್ಟಾದ್ರ, ಮತ್ ನಾವ್ ರೈತರು ಎಲ್ಲರಿಗೂ ರೆಸ್ಪಾನ್ಸ್ ಮಾಡ್ಕೊಂಡ್ ಬಂದೇವಿ, ನಮ್ಮಂಗ ಅವ್ರದ್ದು ಜೀವ ಅಂತೇಳಿ. ಆದ್ರೆ ಜನ ರೈತರನ್ನ ತಿಳ್ಕೊಳ್ರ, ನಾವು ಜನರನ್ನ ತಿಳ್ಕೊಳತ್ತೀವಿ. ಧೂಳ ರೈತರಿಗೆ ಧೂಳ ಆಕೈತಿ ಅಂತ ನಾವು ತಿಳ್ಕೊಳತ್ತೇವಿ, ಆದ್ರೆ ರೈತರನ್ನ ಯಾರು ತಿಳ್ಕೊಳ್ಳೋರಿಲ್ಲ, ಯಾರು ತಿಳ್ಕೊಳ್ಳೋರಿಲ್ಲ.
ರೈತರಿಗೆ ಅವ ಮನುಷ್ಯ ಅಲ್ಲ, ಅವ ಬಿಸಿಲಾಗ ಮಳೆಯಾಗ ಮಾಡೋದ ಅಲ್ಲಿ ಅವ್ನ್ಗೆ ಏನು ಇದನ್ನೇ ಇಲ್ಲ.
ಅಲ್ಲಿ ದಾರಿ ತೋರ್ಸಿದ್ರೆ ಅಲ್ಲಿ ಹೋದ್ವಿ, ಇಲ್ಲಿ ತೋರ್ಸಿದ್ರೆ ಇಲ್ಲಿ ಹೋದ್ವಿ, ಅಲ್ಲಿ ಬಂದ್ ಇಲ್ಲಿ ಬಂದ್ ಇಲ್ಲಿ ಬಂದ್. ಆದ್ರೆ ರೈತರಿಗೆ ರೈತರು ತಲೆ ಕೆಟ್ರೆ ಎಲ್ಲಿ ಹೋಗಾರ ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಇದು ಬರೀ ಒಂದ್ 8 ದಿನ 8 ದಿನ ಇಲ್ಲಿ ಬರೇ ಒಂದ್ 8 ದಿನ ಅದ ನಾಳೆ ಬಡ ಬಡ ಹೋಗಿ ಊರ್ ತುಂಬಾ ಬೇಡ ಹೋಗಿ APMC ನಾಳೆ APMC ಬಂದ
ಅದಕ್ಕೆ ಇವತ್ತು ಆಗ್ಲಿ, ಇವತ್ತು ನಾವು ಓಣಿ ತುಂಬಾ ಲಿಫ್ಟ್ ಹಾರಿಸ್ತೇವೆ, ಮತ್ತೆ ಓಣಿ ತುಂಬಾ ಲಿಫ್ಟ್ ಹಾರಿಸ್ತೇವೆ. ಅದು ಅಷ್ಟ್ ಮಾಡಕ್ ಬರ್ತೈತಿ ರೈತರಿಗೆ ಐತಿ. ಆ ರೈತ ಅದನ್ನ ನೋಡ್ರಿ, ರೈತ ಗಣಿಗಾರಿಕೆ ಮಾಡತ್ತಿಲ್ಲ ಇಲ್ಲಿ, ತಡ್ರಿ, ರೈತ ಗಣಿಗಾರಿಕೆ ಮಾಡತ್ತಿಲ್ಲ ಇಲ್ಲಿ, ಇದನ್ನ ಏನ ಇದು ಮಾಡ ಕಮರ್ಷಿಯಲ್ ಮಾಡತ್ತಿಲ್ಲ, ಹೊಲಕ್ಕೆ ಹೋಗಿ ಹಾಕಾಕತ್ತಾನ ಗೊಬ್ಬರ ಅದನ್ನ.
ನಾಳೆ APMC ಅಲ್ಲ ರೀ, ಈಗ ಇದನ್ನ ಹೋದಲ್ಲಿ ಇದನ್ನ ಬೆಳೆದ ಕಾಸು ಸಂಬಂಧ ಕೊಡ್ತೈತೆ ರೈತ. ಮತ್ತೆ ಮಾಡೋದೇನ ಇದನ್ನ ಹೋದಾಗ ಅಲ್ಲಿ ಬರ್ತಿರ್ತೈತೆ.
ಸಮಾಜದಾಗ ಗೋರ್ಮೆಂಟ್ ಏನಾಗ್ತೈತಿ, ಸಾವಯವ ಸಾವಯವ ಸಾಧಿಸ್ತತಿ. ಇಲ್ಲಿ ನೋಡಿದ್ರೆ ಇಷ್ಟು ತಕರಾರು ಮಾಡಕತ್ತಾರ. ಅದಕ್ಕ ನೀವು ಸಂಬಂಧ ಇಲ್ಲ, ಅದಕ್ಕೆ ನಿಮಗೆ ಅರ್ಥ ಆತಿಲ್ಲ, ಫ್ಯಾಕ್ಟ್ ಅರ್ಥ ಆತ, ಮುಗೀತು ಇಷ್ಟ. ಬರ್ಲಿ ಅವ್ರು ಈಗ ಮುಗಿಸ್ಬಿಡ್ರಿ, ಮುಗಿಸ್ಬಿಡ್ರಿ. ಅವ್ರು ಯಾರು ಬರ್ತಾರ ಬರ್ಲಿ, ಅವ್ರು ಬರ್ಲಿಲ್ಲ ಅಂದ್ರೆ ಅದೇ ಗತಿ ಇಲ್ಲ.
ಇಲ್ಲೇ ಹಾಕಿ ಹೋಗ್ಬಿಡ್ರಿ.
ಅವ್ರಿಗೆ ನೀವು ಯಾರಿಗೆ ಹಸ್ತಿರ ಹಚ್ಚಿರಪ್ಪ, ಅವ್ರಿಗೆ ಕಾರ್ಪೊರೇಟರ್ ಅವ್ರಿಗೆ. ನಿಮ್ದು ಏನು ತಪ್ಪಿಲ್ಲ, ನಮ್ದು ತಪ್ಪೈತಿಲ್ಲ, ನಾವು ಐತಿಲ್ಲ, ಅದನ್ನ ನಮ್ಮ ದಾರಿ ಕೊಡ್ಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಆದ್ರೂ ಮಾಡಕ್ ರೆಡಿ ಇದೀವಿ.
ಅಲ್ಲ, ರೈತರಿಗೆ ಮತ್ತೆ ತೊಗೊಂಡ್ ಹೋಗಕ್ ಬಿಡ್ಲಿಲ್ಲ ಅಂದ್ರೆ
ನಾವು ಸ್ಪಂದಿಸೇವಿ. ಆ ದಾರಿ ತೋರಿಸಿದ್ರು, ಅಲ್ಲಿ ಹೋದ್ವಿ, ಅವ್ರು ಬಂದ್ ಮಾಡಿದ್ರು, ಇಲ್ಲಿ ಬಂದ್ ಮಾಡಿದ್ರು, ಈಗ ಅಲ್ಲಿ ಹೊಂಟ್ರ ಅಲ್ಲಿ ಬಂದ್ ಮಾಡಕತ್ತಾರ, ಅಲ್ಲಿ ಹೊಂಟ್ರ ಅಲ್ಲಿ ಬಂದ್ ಮಾಡಕತ್ತಾರ.
ಅದು ಬಂದ ಮತ್ತೀಗ.
ಮತ್ತೆ ಎಲ್ಲಿ ಹೋಗೋದು? ಏನ್ ಹೆಲಿಕಾಪ್ಟರ್ ತಗೊಂಡ್ ಕೊಡ್ತಾರ ನಮ್ಗೆ ಹತ್ತಾಕ, ಹೊಲಕ್ ಹೋಗಿ ಹಾಕಾಕ?
ಮುಂಜಾನೆ 10 ಗಂಟೆ ಚಾಲೂ ಐತ್ರಿ, 1:30 2 ಹೊತ್ತಿಗೆ ಯಾಕ ಮಟ ನಿಂದಿರ್ತಾರ ರೈತರ.
ಹೊಟ್ಟೆ ಕುಳ್ಳಿಲ್ಲ, ಇನ್ನ ಹೊಟ್ಟೆ ಕುಳ್ಳಿಲ್ಲ, ಬಿಸಿಲು ಹೊಡ್ಯಾಕತ್ತೈತಿ, ಹೊಟ್ಟೆ ಕುಳ್ಳಿಲ್ಲ, ಏನ್ ಮಾಡ್ಬೇಕು?
ಸಂಕಟಕ್ಕೆ ಗೊಬ್ಬರ ತಗೊಂಡು.
ಬರ್ಲಿ ಇಲ್ಲಿ. ಏನ್ ನಮ್ಮದ ಹೊಲಕ್ ಹಾಕಿ ಹೋಗಿ ಬೆಳೆ ಬೆಳ್ಯಾಕತ್ತೇವಲ್ಲ, ನಮ್ ತಪ್ಪು ನಮ್ ತಪ್ಪು ನಾವ್ ಮಾಡ್ಕೋಬೇಕು.
ಕೋಳಿ ಕೆರೆ ಹೋದ್ರ ಸರ್ ರೈತರು ತುಂಬ್ಕೊಂಡು ಹೊಂಟ್ರ ಅವ್ರಿಗೆ ಬಿಡವಲ್ರಿ ಅವ್ರ.
ಏನ್ ಯಾರ್ ಮಾಡ್ಬೇಕು ಇದನ್ನ?
ಮತ್ತೆಲ್ಲ.
ಸಾವಯವ ಗೊಬ್ಬರ ಮಾಡ್ರಿ, ಸಾವಯವ ಗೊಬ್ಬರ ಮಾಡ್ರಿ, ಸಾವಯವನ ಒಯ್ಯಾಕತ್ತೇವಿ ಈಗ ಇಲ್ಲಿ.
ಸಾವಯವ ಯಾಕಂದ್ರೆ ಎಲ್ಲಿ ಸಾಯೋದಾಕತಿ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.